ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
Birthday to you, happy birthday to you, happy birthday to you, happy birthday to you. ನಮಸ್ಕಾರ. ಇವತ್ತು ನಮ್ಮ ಸಂಘದ ಸಂಸ್ಥಾಪಕ, ನಮ್ಮ ಸಂಘದ ರಾಜ್ಯ ಸಂಸ್ಥಾಪಕ ವಕೀಲರು ಬಸು ಹಿಂಚಿಗೇರಿ ವಕೀಲರ ಹುಟ್ಟುಹಬ್ಬ ಐತಿ. ಅದ್ರ ಸಂಬಂಧ ನಮ್ಮ ಸಂಘಟನೆ ವತಿಯಿಂದ ಹಲವಾರು ಕೇಸ್ಗಳಾಗಲಿ, ಸಂಘದ ನಿರ್ಣಯ ಆಗಲಿ, ಯಾವತ್ತೂ ನಮ್ಮ ಸಂಘಟನೆ ಒಳಗೆ ಈಗ ಒಂದು ಏನೂ ಇಲ್ಲ ಅಂದ್ರೆ ಸಂಘಟನೆ ಕಟ್ಟಿದ್ದು ನಾವು ಯಾವಾಗ ಹಿಡ್ಕೊಂಡು ಅವಾಗ ಹಿಡ್ಕೊಂಡು ಸಂಘಟನೆಗೆ ಬೆಂಬಲ ಕೊಟ್ಟು ರೈತರಿಗಾಗಲಿ, ಕೂಲಿ ಕಾರ್ಮಿಕರಾಗಲಿ, ನ್ಯಾಯ ಕೊಡಿಸೋದಾಗಲಿ, ಎಲ್ಲ ರೀತಿ ಒಳಗೆ ಸಂಘಕ್ಕೆ ಬೆಂಬಲ ಕೊಟ್ಟು ಕೇಸಿ ಇವತ್ತಿನ ತನಕ ಹೋರಾಟ ಮಾಡ್ಕೊಂಡು ನಮ್ಮ ಸಂಘ ತುಂಬ ಕಷ್ಟಪಟ್ಟು ಕೇಸಿ ಸಂಘಟನೆ ಬೆಳೆಸ್ಲಾಕ ಇವತ್ತು ಕಾರಣ ಇದ್ದಾರೆ ನಮ್ಮ ಬಸವರಾಜ್ ಹಿಂಚಗೇರಿ ಸಾಹೇಬ್ರು ವಕೀಲರು. ಅದ್ರ ಸಂಬಂಧ ನಾವು ಎಲ್ಲ ಸಂಘಟನೆ ವತಿಯಿಂದ ಎಲ್ಲ ಸದಸ್ಯಗಳಾಗಿ, ರಾಜ್ಯಾಧ್ಯಕ್ಷ ಆಗಿ, ತಾಲೂಕಾ ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷ, ದೊಡ್ಡ ಪ್ರಮಾಣ ಒಳಗೆ ನಾವು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ಬೇಕಂತ ಒಂದು ಇದು ಮಾಡಿದ್ವಿ. ಇವತ್ತು ಕಾರಣದಿಂದ ಅವರು ಮಧ್ಯಾಹ್ನದಾಗ ಎಲ್ಲಿ ಬೇರೆ ಕಡೆ ಹೋಗ್ಯಾರ, ಅದ್ರ ಸಂಬಂಧ ಬರೋದಾಗ್ಲಿಲ್ಲ. ಅದ್ರ ಸಂಬಂಧ ನಾಳೆಗೆ ನಾವು ಎಲ್ಲ ಸದಸ್ಯಗಳು ಕೂಡಿ ಒಂದು ದೊಡ್ಡ ಇದು ಮಾಡ್ಬೇಕಂತ ಇದು ಮಾಡಿ, ಅದಕ್ಕೆ ನಾವು ಎಲ್ಲರೂ ಸೇರಿ ಯಾಕೆ ಒಂದು ನ್ಯೂಸ್ ಮಾಡ್ತಾ ಇದೀವಿ ಅಂದ್ರೆ, ಇಂಥ ಬಡ ಕುಟುಂಬದವರು ಯಾರೇ ಬಂದ್ ಗಿಸಿ ಇವ್ರ ಕಿವಿ ಮ್ಯಾಲೆ ಬಂದ್ರೆ ಇವತ್ತು ಯಾರ ಕಿತಾಬಿ ಒಂದು ಫೀಸ್ ಇರ್ಲಾರ್ದೆ ಸುಧಾ ಬರೀ ಪೇಪರ್ ಚಾರ್ಜ್ ತಗೊಂಡು ಸುಧಾ ಮಾಡಿದಂದ್ರೆ ಇದು ನಾವು ಇವತ್ತಿನ ತನಕ ನೋಡ್ಕೊಂಡು ಬಂದಿದ್ದು ನಮ್ಮ ಬಸವರಾಜ್ ಹಿಂಚಿಗೇರಿ. ಎಲ್ಲ ಕಳ್ಕಳಿಯಿಂದ ಯಾರೇ ಅವ್ರ ಹತ್ರ ನ್ಯಾಯ ಕೇಳಕ್ ಹೋದ್ರೆ ಅವ್ರು ಪ್ರತಿಯೊಬ್ಬರಿಗೆ ಸಮಾಧಾನಲೇ ಹೇಳ್ಕೇಸಿ, ಪ್ರತಿಯೊಬ್ಬರಿಗೆ ಕೆಟ್ಟ ನಿರ್ಧಾರ ತಗೋಬೇಡ್ರಿ ಅಂತ ಕೇಸಿ ಹೇಳ್ಕೇಸಿ, ಸಂಘಟನೆ ಒಳಗಾಗಲಿ ಕೂಲಿ ಕಾರ್ಮಿಕರಾಗಲಿ ಯಾರು ಬಂದ್ರೆ ಒಳ್ಳೆ ರೀತಿ ಒಳಗೆ ಎಲ್ಲರಿಗ ನೋಡ್ಕೊಂಡು ಹೋಗುದು ಅಂದ್ರೆ ನಮ್ಮ ಸಂಘಟದ ಲಾಯರ್ ಬಿ ಆಗ್ತಾನ, ನಮ್ಮ ಸಂಘಟನೆದ ಮತ್ತು ಸಂಸ್ಥಾಪಕ, ರಾಜ್ಯ ಸಂಸ್ಥಾಪಕ ವಕೀಲರ ಕೇಸಿ ನಾವು ಒಂದು ನೇಮಕ ಮಾಡಿರ್ತೀವಿ. ಇವತ್ತು ಏನೋ ನಮ್ಮ ಕಡೆ ಕ್ಯಾನಲ್ ಕೇಸ್ ಆಗಲಿ, ರೈತರ ಹೊಲದ ಹಾದಿ ಪ್ರಾಬ್ಲಮ್ ಇರಲಿ, ಯಾರು ಬಂದ್ರೆ ಅವಿ ನಮ್ಮ ಸಂಘಟನೆ ವತಿಯಿಂದ ನಮ್ಮ ಹಿಂಚಗೇರಿ ಸಾಹೇಬ್ರ ಹತ್ರ ಬಂದ್ರೆ ನಿಮ್ಮ ಕಾನೂನು ಸಲಹೆಗಾರ ಬಿ ಇದಾರೆ, ಕಾನೂನು ಸಂಸ್ಥಾಪಕ ಲಾಯರ್ ಬಿ ಇದಾರೆ. ಅದಕ್ಕೆ ನೀವು ಯಾರೇ ನಮ್ಮ ಕಡೆ ಸಂಸ್ಥೆ ಸಂಘಟನೆದವ್ರು ಇರಲಿ, ರೈತರು ಇರಲಿ, ಬೇರೆ ಬೇರೆ ಜಿಲ್ಲೆ ರೈತರು ಇದ್ರೆ ಬಿ ನಮ್ಮ ಬಸವರಾಜ್ ಸಾಹೇಬ್ರ ವಕೀಲರಿಗೆ ನೀವು ಎಲ್ಲರೂ ಭೇಟಿ ಹಾಕಿಸಿ ಇದು ಮಾಡ್ಬೋದು. ಅವ್ರು ಬೇಕಾದ್ರೆ ನಮ್ಮ ಆಫೀಸಿಗೆ ಬಂದ್ರಿ, ಅವ್ರ ನಂಬರ್ ಬಿಂಬರ್ ಎಲ್ಲ ಇರ್ತಾವೆ ನಿಮ್ಗೆ. ಅವ್ರು ಒಳ್ಳೆ ರೀತಿ ಒಳಗೆ ಕೇಸ್ ನಡೆಸ್ಕೊಂಡು ಹೋಗ್ತಾರೆ, ಒಳ್ಳೆ ರೀತಿ ಒಳಗೆ ಎಲ್ಲರಿಗೂ ಅನ್ಯಾಯ ಆಗದಾಗಿದೆ ಇವತ್ತಿನ ತನಕ ನೋಡ್ಕೊಂಡು ಬಂದಾರ, ಇನ್ನು ಮುಂದೆ ಭೀ ನೋಡ್ಕೊಂಡು ಹೋಗ್ತಾರೆ. ಅದಕ್ಕೆ ಅವ್ರ ಹುಟ್ಟು ಹಬ್ಬ 100 ವರ್ಷ ಭವಿಷ್ಯ ಆಗಲಿ, 100 ವರ್ಷ ಬೆಳೀಲಿ, 100 ವರ್ಷ ಬದುಕಲಿ, ಎಲ್ಲ ಸಂಘಟನೆ ಇದೇ ರೀತಿ ನಡೆಸ್ಕೊಂಡು ಹೋಗ್ಲಿ. ಅದಕ್ಕೆ ನಾವು ಒಂದು ಎರಡು ಮಾತು ಹೇಳ್ಕೈತಿ ಮುಗಿಸ್ತೀವಿ. ಜೈ ಜವಾನ್ ಜೈ ಕಿಸಾನ್. ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.
ಇವತ್ತ ನನ್ನ ಜನ್ಮದಿನದ ಪ್ರಯುಕ್ತ ರಾಜ್ಯಾಧ್ಯಕ್ಷರಾದಂಥ ಮೋತಿರಾಮ್ ಚೌಹಾಣ್ರು ಮತ್ತು ನಮ್ಮ ಇವರು ಜಿಲ್ಲಾಧ್ಯಕ್ಷರು
ತಾಲೂಕಾಧ್ಯಕ್ಷ.
ಇಂಡಿ ತಾಲೂಕಾಧ್ಯಕ್ಷರು ರಜಾಕ್ ಸಾಬ್ ಮಕ್ಕಂದಾರ್ ಅವರು ಆಗಮಿಸಿ ನನ್ನ ಜನ್ಮದಿನವನ್ನು ಆಚರಿಸಿರ್ತಾರೆ. ಭಾಳ ಅವ್ರಿಗೆ ನಾ ಆಭಾರಿಯಾಗಿರ್ತೀನಿ. ನಾ ಯಾವಾಗಲೂ ನನ್ನ ಬೆಂಬಲ ಯಾವಾಗಲೂ ರೈತರಿಗೂ ಮತ್ತು ಎಲ್ಲರಿಗೆ ಸದಾ ಇರ್ತದ. ಯಾರು ಬಡವರು ಇರಲಿ, ಆಮೇಲೆ ಸಬಲರು ಅಬಲರು, ಯಾರೇ ನಿರ್ಗತಿಕರು, ಒಟ್ಟು ಏನೇ ಇರಲಿ, ಒಟ್ಟು ನ್ಯಾಯ ಅಂತ ಯಾರು ಕೇಳ್ಕೊಂಡ್ ಬರ್ತಾರೆ, ಅವ್ರಿಗೆ ನಮ್ಮ ಕಡೆಯಿಂದ ಸಾಧ್ಯ ಆದಷ್ಟು ಏನದ ನಾವು ನ್ಯಾಯ ಕೊಡಿಸ್ಲಿಕ್ಕೆ ನಾವು ಇದು ಮಾಡ್ಕೋತೀವಿ. ನಾವು ಅವ್ರಿಗೆ ಯಾವಾಗಲೂ ನಾವು ಚಿರಋಣಿಯಾಗಿರ್ತೀನಿ. ಹಿಂಗೆ ನಿಮ್ದು ಬೆಂಬಲನೂ ಇರಲಿ, ನಮ್ದು ನಿಮ್ದು ಬೆಂಬಲ ಇರಲಿ. ಆದಷ್ಟು ನಿಮ್ಮ ಸಂಘಟನೆ ಏನದ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ತಿಳ್ಕೊಂಡು ಇವತ್ತು ನಾ ನನ್ನ ಜನ್ಮದ ಪ್ರಯುಕ್ತ ಅವರಿಗೆ ಒಳ್ಳೆ ಶುಭ ಹೇಳಕಿಸಿಂದ ನಂದು ಎರಡು ಮಾತು ಮುಗಿಸ್ತೀನಿ.
ಇವತ್ತ ನಮ್ಮ ಸಂಘದ ಸಂಸ್ಥಾಪಕ ವಕೀಲರು, ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಸಂಸ್ಥಾಪಕ ವಕೀಲರಿಗೆ ನಾವು ನಮ್ಮ ಸಂಘದ ವತಿನ ಅವ್ರು 100 ವರ್ಷ ಆಯುಷ್ಯ ಬಾಳಲಿ, ಎಲ್ಲ ಅವರೆಲ್ಲ ಕಷ್ಟಗಳು ದುಃಖಗಳು ಹೋಗಲಿ. ಅದಕ್ಕೆ ನಾವು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷ, ತಾಲೂಕಾ ಉಪಾಧ್ಯಕ್ಷ, ಅಧ್ಯಕ್ಷ ಅವರು ಎಲ್ಲರೂ ಸೇರಿ ನಾವು ಇವತ್ತು ಅವನಿಗೆ ಸನ್ಮಾನ ಮಾಡಿಸಿ ಇದು ಮಾಡ್ತಾ ಇದ್ವಿ. ಹುಟ್ಟುದ ಹಬ್ಬ ಹಾರ್ದಿಕ. ನಾಳೆ ಒಂದು ಪೇಪರ್ಗೆ ಹಾಕಿ.
ಏನು?
ಪೇಪರ್ ಏನ ಅಂದ್ರೆ ಇದು ಅಂತ ಮಾತು ಒಂದು ವಿಡಿಯೋ ಮಾಡ್ಸೋಣ, ಈ ನ್ಯೂಸಿಗೆ ಹಾಕ್ಸೋರು ಇದು ನಾವು. ನೀನು ನೀನು ಇಲ್ಲ ನೀವು.
ಏ ಇಲ್ಲ, ನೀ ತಿನ್ನು, ರಿಪ್ಲೈ ಆಗತ್ತೆ ಮತ್ತೆ ಸಣ್ಣದಾಕೋ ಯಪ್ಪ, ತಿಂದು ಭಾಳ ಭಾಳ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.